ಏನ್ರೋದು?
ಆಯ್ತು ಬನ್ನಿ, ಕೂತ್ಕೊಳ್ಳ.
ಕೋವಿಡ್ ಅಲ್ಲಿ ಕೋವಿಡ್ ಅಲ್ಲಿ ಸಾವಿರಾರು ಜನರು ಸಾವಾಯ್ತು ಅಧ್ಯಕ್ಷರೇ, ಅದಕ್ಕೂ ತನಿಖೆ ಮಾಡ್ಸಿ ಅಂತ ಕೇಳ್ಬೇಕಲ್ಲ ಅಧ್ಯಕ್ಷರೇ.
ಆಯ್ತಾಯ್ತು,
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ. ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ.
ಸಾವಿರಾರು ಸಾವಾಗಿದೆ ಅಲ್ಲ ಅಧ್ಯಕ್ಷರೇ, ಅಲ್ಲ ಸಾವಿರಾರು ಸಾವಿಗೂ ನ್ಯಾಯ ಬೇಕಲ್ಲ ಅಧ್ಯಕ್ಷರೇ.
ಕೂತ್ಕೊಳ್ಳಿ, ಈಗ ಕೂತ್ಕೊಳ್ಳಿ.
ಈ ಬಾರ್ಡರ್ನ ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ. ಮಾತು ಮಾತಾಗಿರ್ಬೇಕು. ಹಾ.
ಸಾವಿಗೆ ಇಷ್ಟು ಜಸ್ಟಿಸ್ ಮಾಡ್ತಿದ್ರಲ್ಲ,
ಏ ಸಾವು ಆಗ್ಲಿಲ್ಲ ಮಾರ್ರೆ ಪ್ರದೀಪ್, ನೀನ್ ಮತ್ತೆ ನೀನ್ ಮತ್ತೆ ಮತ್ತೆ ಏನ್ ಪ್ರಯತ್ನ ಮಾಡು, ಕೂತ್ಕೊಮ್ಮ ಸುಮ್ಮನೆ.
ಅಲ್ಲಲ್ಲ ಸ್ಯೂಸೈಡ್ ಇದಕ್ಕೆ ಅಲ್ಲಲ್ಲ
ಮುಖಕ್ಕೆ ಹಾಕ್ಬಿಟ್ಟವ್ರೆ. ಏನಿದು? ಆ ಇರ್ಲಿ ಇರ್ಲಿ, ಹಾಕು ಹಾಕು ಹಾಕು. ಅಯ್ಯಯ್ಯೋ, ಇದೇ ಮಾವ ಮೈಯೆಲ್ಲ ಚೈನ್ ಹಾಕಿ ಕಟ್ಬಿಟ್ಟವ್ರೆ ನಾಯಿ ತರ, ಕೈಗೆ ಬಿಳಿ ಉಂಗ್ರ ಬೇರೆ. ಹೋಗ್ಬಿಟ್ಟಿ ಮಾವ, ಆ ಉಸಿರಾಡ್ತಾ ಇದೆ. ಇದೇನ್ ಮಾವ ಟಿವಿ ಇಟ್ಟವ್ರೆ? ಟಿವಿ ಬೇರೆ ತೋರ್ಸಾರ ನಿನ್ಗೆ? ಅಲ್ಲ ಓಲಿ, ಟಿವಿ ಕಾಲ್ ಹತ್ರ ಇರ್ಬೇಕು, ಇಲ್ಲ ಗೋಡೆಯಲ್ಲಿ ನೇತಾಡ್ತಿರ್ಬೇಕು. ಇಲ್ಲಿಟ್ಟವ್ರಲ್ಲ ನೀನ್ ಹೆಂಗ್ ನೋಡ್ತೀಯಾ ಮಾವ? ಮುಂದೆ ಇಟ್ಟು ಜಾಲಿಯಾಗಿ ನೋಡ್ತೀಯಾ, ಇಲ್ಲ ಕಾಲ್ ಕಾಲ್ ಮೇಲೆ ಹಾಕೊಂಡು ಹಂಗೆ ಟರ್ನ್ ಮಾಡಿ ನೋಡ್ತೀಯಾ? ಮಾವ ಮಲ್ಕೊ ಮಲ್ಕೊ.
ಅಧ್ಯಕ್ಷರೇ, ನಾನು ಒಂದು ಅವಕಾಶ ಮಾಡ್ಕೊಡಿ ಅಧ್ಯಕ್ಷರೇ, ಮೂರ್ ದಿನದಿಂದ ಪ್ರಯತ್ನ ಪಡ್ತಿದ್ದೀನಿ ಮಾತಾಡಕ್ಕೆ.
ಈಗ
ನಾನ್ ದಾರಿ ಬಿಡಲ್ಲ ಕಣ, ಬಿಡೋದೇ ಇಲ್ಲ ಕಣಲೇ. ನಾ ದಾರಿ ಬಿಡಲ್ಲ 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 ಅಂತ ವೈಪರ್ ಹಾಕಿ ತೋರಿಸ್ತಾ ಇಲ್ವಾ ನೋಡಲೇ? ವೈಪರ್ ಕೂಡ ಇನ್ನೂ ದಾರಿ ಬಿಡಲ್ಲ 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 ಅಂತ ತೋರಿಸ್ತಾ ಇಲ್ವಾ? ಅಯ್ಯ ಗೂಬೆ.
ಅಲ್ಲ ಸಭಾಧ್ಯಕ್ಷರೇ, ಒಂದು ಸಾವಿಗೆ ಅವ್ರು ಇಷ್ಟು ಧರಣಿ ಮಾಡ್ತಿದಾರಲ್ಲ, ಕೋವಿಡ್ ಅಲ್ಲಿ ಸಾವಿರಾರು ಜನ ಸಾವನ್ನಪ್ಪಿದ್ರು, ಅದಕ್ಕೆ ಜಸ್ಟಿಸ್ ಕೊಡು ಅಂತ ಕೇಳಕ್ಕಾಗಲ್ವಾ ಇವ್ರಿಗೆ?
ಆ ಪ್ರದೀಪ್.
我我我我。